ಈ ಥರ ಸೊಪ್ಪುಗಳನ್ನೆಲ್ಲ ತಗೊಂಬಂದು ಕಡ್ದ್ಬಿಟ್ಟು ಅದ್ರೊಳಗೆ ಹಾಕಿ ಒಂದು ತಿಂಗಳು ಕೊಳಸ್ಬೇಕು.
ಒಂದ್ ತಿಂಗಳು ಕೊಳಸ್ಬೇಕು.
ಒಂದು ತಿಂಗಳು ಕೊಳಸಿ ಆಮೇಲಿಂದ ಅದು ಮತ್ತೆ ಮಣ್ಣನ್ನ ಮುಚ್ಚಿಬಿಡ್ಬೇಕು.
ಹಾ, ಓಕೆ, ಗುಂಡಿ ತೆಗೆದು ಇದೆಲ್ಲ ಹಾಕ್ಬಿಟ್ಟು.
ಅದನ್ನೆಲ್ಲ ಗುಂಡಿ ತೆಗೆದು ಮಣ್ಣು ಮುಚ್ಚಿಬಿಡ್ಬೇಕು. ಹಾಂ ಹೌದು, ಏನೋ ಹಸಿರು ಗಿಡ ಅದಂತ ಅಂಥದ್ದೆಲ್ಲ ಈ ಥರ ನಾವು ಬೆಳೆಸಿದೀವಿ ನೋಡ್ರಿ, ಈ ಥರ ಎಲ್ಲ ಬೆಳೆಸಿದ್ರೆ ಅದಕ್ಕೆ ಅದೇ ಒಳ್ಳೆ ಗೊಬ್ಬರ ಆಗುತ್ತೆ.
ಹಾ, ಓಕೆ, ಅದೇ ಈ ತರ ಚೆನ್ನಾಗಿ ಬೆಳೆಸ್ಬೇಕು. ಹೌದು. ಹ್ಮ್, ಹೌದು.
ಹಾಂ, ಮತ್ತು ಮಳೆ ಹೋದ್ರೂ ಕೂಡ ಸುಮಾರು ಅದರಲ್ಲಿ ತನುವಿದ್ಯೆ ಇರುತ್ತೆ.
ಹಾ,
ಈ ಥರ ಸತ್ತೆ ಬೆಳ್ಕೊಂಡಾಗ ಅದು ಬಿಸಿಲು ಕಾವು ತಗೊಳ್ಳೋಗಳು ನೋಡಿ, ಅರ್ಧ ಅಡಿಗೆ ಒಂದು ಗೆಣ್ಣೆ, ಅರ್ಧ ಅಡಿ 4 ಇಂಚು, 4 ಇಂಚಿಗೆ ಒಂದು ಗೆಣ್ಣೆ ಇರಬೇಕು, ತೇವಾಂಶ ಇರುತ್ತೆ ನೋಡಿ.
ಹೌದು ಹೌದು ಹೌದು. ಫುಲ್ ತೇವಾಂಶ. ಒಂದ್ ತೆಗೆದು ನೋಡೋಣ ಸರ್.
ನೀವೇ ನೋಡಿ, ಮಳೆ ಬಂದು 15 ದಿನ ಆಗಿದೆ ನಮಗೆ, ಇನ್ನೂ ತೇವಾಂಶ ಇದೆ ನೋಡ್ರಿ, ನಾವು ನೀರೇ ಬಿಟ್ಟಿಲ್ಲ ಇನ್ನೂ.
ಹಾ, ಹೌದು. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ನಾನು ಇವತ್ತು ಒಬ್ರು ನಿಮ್ಗೆ ಅನುಭವಿ ರೈತರನ್ನ ಪರಿಚಯ ಮಾಡಿಸ್ತೀನಿ. ಯಾರೇ ಅಡಿಕೆ ಕೃಷಿ ಮಾಡಕ್ಕೂ ಮುಂಚೆ ದಯವಿಟ್ಟು ಈ ವಿಡಿಯೋ ನೋಡಿ ಪೂರ್ತಿ ಅಂತ ಹೇಳ್ತೀನಿ. ಯಾಕಂದ್ರೆ ಸುಮ್ನೆ ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಅಡಿಕೆ ಗಿಡ ಸಿಕ್ಕುತ್ತೆ, ತರ್ತಾರೆ, ಹಾಕ್ತಾರೆ, ಸುಮ್ನೆ ಬೆಳಿತಾರೆ. ಅದೊಂದ್ 4 ವರ್ಷ ಆದ್ಮೇಲೆ ಗೊತ್ತಾಗುತ್ತೆ ಅದಂತ ಒಳ್ಳೆ ಅಡಿಕೆ ಸೊಸಿ ಅಲ್ಲ, ಅದ್ರಲ್ಲಿ ಒಳ್ಳೆ ಈಲ್ಡ್ ಬರ್ತಿಲ್ಲ ಅಂತ. ಇಲ್ಲ ಮಧ್ಯದಲ್ಲಿ ಎಲ್ಲೋ ಬೋರ್ವೆಲ್ ನಿಂತೋಗುತ್ತೆ, ಆಗ ಒದ್ದಾಡ್ತಾರೆ. ಸೊ ಬನ್ನಿ, ಇದೆಲ್ಲದಕ್ಕೂ ಈ ವಿಡಿಯೋ ಒಂದು ಉತ್ತರ ಆಗ್ಬೇಕು ಅಂತ ನನ್ನ ಆಸೆ. ಅದಕ್ಕಾಗಿ ಒಬ್ರು ಅನುಭವಿ ರೈತರ ಹತ್ರ ಬಂದಿದ್ದೀನಿ. ಇರಕಸಂದ್ರ, ನಾನು ಗುಬ್ಬಿ ತಾಲೂಕ್ ಹತ್ರ ಬಂದಿದ್ದೀನಿ. ಬನ್ನಿ, ಅವ್ರ ಹತ್ರ ಮಾತಾಡೋಣ. ಪೂರ್ತಿ ಅವರ ಅನುಭವನ ಈ ವಿಡಿಯೋದಲ್ಲಿ ಹಂಚ್ಕೊಂತಾರೆ ಅವರು. ನಿಮಗೂ ಇದರಿಂದ ಸಾಕಷ್ಟು ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ, ಅವ್ರ ಹತ್ರನೇ ಮಾತಾಡೋಣ.
ನನ್ನ ಹೆಸರು ನಾಗರಾಜು ಅಂತೇಳಿ. ಅಡಿಕೆ ಬೇಸಾಯದಿಂದ ನಾವು 30 ವರ್ಷದಿಂದ ತೆಂಗು ಅಡಿಕೆ ಬೇಸಾಯ ಮಾಡ್ತಾಯಿದ್ದೀವಿ.
ಓಕೆ, 30 ವರ್ಷದಿಂದ ತೆಂಗು ಅಡಿಕೆ ಬೇಸಾಯ ಮಾಡ್ತಾ ಇದ್ದೀರಾ.
ಹೌದು ಹೌದು
ಓಕೆ ಸರ್, ಮತ್ತೆ ಈಗ ನಿಮ್ಗೆ ಗೊತ್ತಾಗ್ತಾ ಇದೆ ಅನ್ಸುತ್ತೆ, ಈಗ ಹೆಚ್ಚೆಚ್ಚು ಎಲ್ಲಿ ನೋಡಿದ್ರು ಅಡಿಕೆ ಸರ್. ಒಂದ್ ಖಾಲಿ ಜಾಗ ಇದೆ ಅಂದ್ರೆ ಒಂದ್ ಅಡಿಕೆ, ಒಂದ್ ನರ್ಸರಿ ಅಂದ್ರೆ ಅದ್ರ ಒಂದ್ ಹಣ್ಣಿನ ಗಿಡ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಒಂದಷ್ಟು ಅಡಿಕೆ ಸೊಸಿಗಳು ಮಾತ್ರ ಇದ್ದೇ ಇರುತ್ತೆ ಸರ್.
ಹೌದು, ಅಡಿಕೆ ಮತ್ತು ಮಶ್ರೂಮ್ ಶೆಡ್ಡು.
ಸೊ ನಿಮ್ ಪ್ರಕಾರ ಸರ್, ಓಕೆ, ಒಂಥರ ಅಡಿಕೆ ಯಾವ ತರ ಸೆಲೆಕ್ಟ್, ಯಾಕಂದ್ರೆ ನಿಮ್ ಗಿಡಗಳೆಲ್ಲ ತುಂಬಾನೇ ಚೆನ್ನಾಗಿದೆ ಮತ್ ನೀವು ತುಂಬಾ ಹೆಚ್ಚಾಗಿ ಹಸಿರು ಬೆಳೆಸ್ಕೊಂಡಿದ್ದೀರಾ, ತುಂಬಾನೇ ಚೆನ್ನಾಗಿದೆ ಸರ್ ನಿಮ್ಮ ಗಿಡಗಳು, ಅದ್ರ ಹೆಲ್ತ್, ಇದ್ರಲ್ಲಿ ಬರ್ತಾ ಇರೋಂಥ ಈಲ್ಡ್ ಎಲ್ಲ ಚೆನ್ನಾಗಿದೆ. ಸೊ ನಿಮ್ ಪ್ರಕಾರ ಯಾವ ತರ ಗಿಡಗಳನ್ನ ನಾವು ಸೆಲೆಕ್ಟ್ ಮಾಡ್ಬೇಕು ಸರ್?
ಅದು ಅಡಿಕೆ ಗೊನೆಗಳು ಜಾಸ್ತಿ ಬಿಡ ಅಂತ ಗಿಡಗಳನ್ನ ಸೆಲೆಕ್ಟ್ ಮಾಡಬೇಕು.
ಹಾ,
ಮತ್ತು 30ರಿಂದ 35 ವರ್ಷ ವಯಸ್ಸಾಗಿರ್ಬೇಕು.
ಓಕೆ, 30ರಿಂದ 35 ವರ್ಷ.
30ರಿಂದ 35 ವರ್ಷ ವಯಸ್ಸಾಗಿರ್ಬೇಕು ಅಡಿಕೆ ಗಿಡಕ್ಕೆ.
ಹಾ ಹಾ,
ಅಂಥ ಗಿಡದ್ದು ಗೋಟ್ಗಳನ್ನ ನಾವು ಮಾಡಿದ್ರೆ ನಮಗೆ ಒಳ್ಳೆ ಬೆಳೆ ಅದು ಎಲ್ಲ ಸಿಗುತ್ತೆ ನಮಗೆ.
ಒಳ್ಳೆ ಬೆಳೆ ಎಲ್ಲ ಸಿಕ್ಕುತ್ತೆ. ಓಕೆ, ಈಗೆಲ್ಲ ಕೆಲವೊಬ್ಬೊಬ್ರು ಒಂದಷ್ಟು ನರ್ಸರಿಯಲ್ಲಿ ಒಂದಷ್ಟು ಹಾಕಿರ್ತಾರಲ್ಲ ಸರ್.
ಒಳ್ಳೆ ಬೆಳೆ ಎಲ್ಲ ಸಿಗುತ್ತೆ. ಸುಮ್ಮನೆ ಹಾಕಿರ್ತಾರೆ ಅವರು, ಅವ್ರ ಮನ್ಸಿಗೆ ಬಂದಿದ್ದನ್ನೆಲ್ಲ ತಗೊಂಬಂದು ಹಾಕಿರ್ತಾರೆ. ಗಿಡ ಬೆಳೆಸ್ಬೇಕು, ದುಡ್ಡು ಮಾಡಬೇಕು, ಈ ರೀತಿ ಇರೋದ್ರಿಂದ ಎಲ್ಲ ಹೋಗಿ ಅಡಿಕೆ ಗಿಡ ಬೇಕು, ಅಡಿಕೆ ಗಿಡ ಬೇಕು ಅಂತೇಳಿ ಇದು ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಅದು ಬೆಳೆ ಆಗುತ್ತೆ.
ಹೌದು,
ಸುಮಾರು ವರ್ಷ, 20 ವರ್ಷ ಕಳೆದ ಮೇಲೆ ಅದು ಬೆಳೆ ಶುರುವಾಗುತ್ತೆ ನಮಗೆ.
ಶುರುವಾಗುತ್ತೆ. ಓಕೆ,
ಅದು ಆ್ಯಕ್ಚುಲಿ ನೀವು ಯಾವುದೇ ಅಡಿಕೆ ಗಿಡ ನೀವು ಬೆಳೆ ಇಟ್ಟರೂ ಕೂಡ ಅದು 10 ವರ್ಷ ಬೇಕೇ ಬೇಕು ಬೆಳೆ ಕರೆಕ್ಟಾಗಿ ನಮ್ಮ ಕೈಗೆ ಸ್ಟಾರ್ಟ್ ಆಗೋಕ್ಕೆ 5-6 ವರ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಕರೆಕ್ಟಾಗಿ ಸ್ಟಾರ್ಟ್ ಆಗೋದಕ್ಕೆ
ನಮಗೆ ಕರೆಕ್ಟಾಗಿ ಬೆಳೆ ಬೇಕು ಅಂದರೆ 10 ವರ್ಷಕ್ಕೆ 10 ವರ್ಷ ಮಸ್ಟ್ ಆ್ಯಂಡ್ should ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಓಕೆ, ಒಂದ್ಸತಿ ನಾಟಿ ಮಾಡಿದ್ಮೇಲೆ ಮಿನಿಮಮ್ 10 ವರ್ಷ ಕಾಯ್ಬೇಕು ಅದರದ್ದು ಪೂರ್ತಿ ಪ್ರಮಾಣದ ಬೆಳೆ ತಗೊಳೋದಕ್ಕೆ ನೀವು.
ಹ್ಞೂ ಹೌದು, 10 ವರ್ಷ ಕಾಯಲೇಬೇಕು. ಹಾಂ ಹೌದು, 10 ವರ್ಷ ಬೇಕೇ ಬೇಕು.
ಓಕೆ, ಸೊ ಹತ್ತತ್ರ ಒಂದ್ 4 ವರ್ಷದಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹೌದು, ಒಳ್ಳೆ ಗೋಟ್ ಸೆಲೆಕ್ಟ್ ಮಾಡಿದ್ರು 5-6 ವರ್ಷ ಬೇಕೇ ಬೇಕು, ಬೇಕೇ ಬೇಕು.
ಒಳ್ಳೆ ಗೋಟ್ ನಾವು ಸೆಲೆಕ್ಟ್ ಮಾಡಿದ್ರೆ 5-6 ವರ್ಷ ಬೇಕೇ ಬೇಕು. ಓಕೆ,
ನಮಗೆ ಫುಲ್ಲು ಅದು ಫಲ್ವ ಇದು ಫಸಲು ಕೊಡಬೇಕು ಅಂದರೆ ನಮ್ಗೆ 10 ವರ್ಷ ಬೇಕೇ ಬೇಕು.
ಹಾ, 10 ವರ್ಷ ಬೇಕು ಸರ್.
ಹ್ಞೂ
ನಿಮ್ ಪ್ರಕಾರ ಒಂದು ಅಡಿಕೆ ಅಂದ್ರೆ ಅಂತರ ಎಷ್ಟು ಅಂತರದಲ್ಲಿ ನಾಟಿ ಮಾಡ್ಬೇಕು ಸರ್? ಈಗಿನ ಹೊಸ ರೈತರು ಯಾರ್ಯಾರು ಅಡಿಕೆ ಬೇಸಾಯಕ್ಕೆ ಬರ್ಬೇಕು ಅಂತಿರೋರ್ಗೆ, ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಎಷ್ಟು ಅಂತರದಲ್ಲಿ ಗಿಡ ನಾಟಿ ಮಾಡ್ಬೇಕು ಸರ್?
8 ಅಡಿ 9 ಅಡಿ ಅಂತರ ಇರಲೇಬೇಕು.
ಓಕೆ, ಏನಕ್ಕೆ ಸರ್ 8 ಅಡಿ 9 ಅಡಿ ಅಂತ ನೀವು ಹೇಳ್ತಾ ಇದ್ದೀರಾ?
ಕ್ಲೀನಾಗಿ ಬೆಳಕು ಮತ್ತು ಗಾಳಿ, ಸೂರ್ಯನ ಬಿಸಿಲು ಅಡಿಕೆ ಗಿಡದ ಬುಡಕ್ಕೆ ಚೆನ್ನಾಗಿ ಬೀಳ್ಬೇಕು.
ಹಾ ಹಾ,
ಹ್ಞೂ
ಚೆನ್ನಾಗಿ ಬೀಳ್ಬೇಕು. ಹೌದು, ಕೆಲವರೆಲ್ಲ ಸುಮ್ಮನೆ 5 ಅಡಿ 4 ಅಡಿಗೆಲ್ಲ ಹಾಕಿರೋರು ನೋಡಿದೀನಿ ಸರ್ ನಾನು, ದಡ್ಡತನದ ತರ.
ಅದೇ ನಂದು ಒಂದು 10,000 ಗಿಡ ಇದೆ ಅಂತೇಳಿ ನಾವು ಹೇಳ್ಕೊಬೋದು.
ಓಕೆ,
ಒಂದು ಎಕರೆಗೆ ಹೆಚ್ಚು ಕಮ್ಮಿ 450ರಿಂದ 500 ಗಿಡ ಇಡ್ಬೋದು ಅಷ್ಟೇ.
450ರಿಂದ 500 ಗಿಡ ಇಟ್ಟರೆ ಒಳ್ಳೆ ಗಾಳಿ ಬೆಳಕಾಡುತ್ತೆ, ನಿಮ್ ಗಿಡ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಹೌದು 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 ಹೌದು.
ಮತ್ತೆ ಸರ್ ನಾಟಿ ಮಾಡೋ ಟೈಮಲ್ಲಿ ಓಕೆ ನಾವು ಏನೇನು ಹಾಕ್ಬೇಕು ಸರ್ ಒಂದು ಅಡಿಕೆ ಗಿಡಕ್ಕೆ?
ಅಡಿಕೆ ಗಿಡದ ಬುಡಕ್ಕೆ ಕುರಿ ಗೊಬ್ಬರ
ಓಕೆ, ನಾಟಿ ಮಾಡೋ ಟೈಮಲ್ಲಿ ಸರ್.
ನಾಟಿ ಮಾಡೋ ಟೈಮಲ್ಲಿ ಕುರಿ ಗೊಬ್ಬರ ಹಾಕ್ಬೋದು.
ಹಾಂ ಹಾಂ
ಮತ್ತು ನಾವು ಈ ಹಸ್ರುದು ಹೊಂಗೆ ಸೊಪ್ಪು ಈ ಥರ ಸೊಪ್ಪುಗಳನ್ನೆಲ್ಲ ತಗೊಂಬಂದು ಕಡ್ದ್ಬಿಟ್ಟು ಅದ್ರೊಳಗೆ ಹಾಕಿ ಒಂದು ತಿಂಗಳು ಕೊಳಸ್ಬೇಕು.
ಹಾಂ, ಒಂದು ತಿಂಗಳು ಕೊಳಸ್ಬೇಕು.
ಒಂದು ತಿಂಗಳು ಕೊಳಸಿ ಆಮೇಲಿಂದ ಅದು ಮತ್ತೆ ಮಣ್ಣನ್ನ ಮುಚ್ಚಿಬಿಡ್ಬೇಕು.
ಹಾಂ, ಓಕೆ, ಗುಂಡಿ ತೆಗೆದು ಇದೆಲ್ಲ ಹಾಕ್ಬಿಟ್ಟು ಹಾಂ ಹಾಂ
ಅದನ್ನೆಲ್ಲ ಗುಂಡಿ ತೆಗೆದು ಮಣ್ಣು ಮುಚ್ಚಿಬಿಡ್ಬೇಕು. ಹಾಂ ಹೌದು. ಆಮೇಲಿಂದ ನಂತರ ಅದನ್ನು ಸ್ವಲ್ಪ ತೆಗೆದು ಒಂದಡಿ ಆಳ ತೆಗೆದ್ಬಿಟ್ಟು ಸೊಸಿನ ನಾಟಿ ಮಾಡಬೇಕು.
ಹಾಂ ನಾಟಿ ಮಾಡಬೇಕು.
ಹೌದು ಹೌದು.
ಸೊ ಹಿಂಗೆ ಮಾಡೋದ್ರಿಂದ ಹೆಚ್ಚಾಗಿ
ನಮಗೆ ಚೆನ್ನಾಗಿ ಬೇಗ ಅದು ಇದಾಗುತ್ತೆ.
ಹ್ಞೂ
ಮತ್ತು ನೀರು ಚೆನ್ನಾಗಿ ಕೊಡಬೇಕು. ಸುಮ್ಮನೆ ನಂದು ಅಡಿಕೆ ಗಿಡ ಇದೆ ಅಂತೇಳಿ ಇಟ್ಬಿಟ್ಟು ಹೋಗ್ಬಿಟ್ರೆ ಆಗೋದಿಲ್ಲ.
ಓಕೆ, ಸಾಕ್ಬೇಕು 4-5 ವರ್ಷ.
ಮಕ್ಕಳು ಸಾಕ್ದಂಗೆ ಸಾಕ್ಬೇಕು ಅದನ್ನು. ಹೌದು ಹೌದು ಹೌದು.
ಸೊ ನೀರಂದ್ರೆ ನೀವು ಚಿಕ್ಕ ಸಸಿಗಳಿಗೆ ಎಷ್ಟು ದಿವಸಕ್ಕೆ ಒಂದ್ಸತಿ ನೀರು ಕೊಡಬೇಕು ಸರ್?
ನಾವು ವಾರಕ್ಕೆ ಎರಡು ಸಲ ಕೊಡಲೇಬೇಕು ನೀರನ್ನ.
2 ಸತಿ ಕೊಡಲೇಬೇಕು.
ಆಮೇಲೆ ಇದು ಕೆಬ್ಬೆ ಮಣ್ಣಿನ ಪ್ರದೇಶದಲ್ಲಿ ವಾರಕ್ಕೆ 3 ದಿನನಾರ ಕೊಡಲೇಬೇಕು.
ಹಾಂ,
ಹ್ಞೂ ಹ್ಞೂ
ಕೊಡ್ಲೇಬೇಕು ಕೆಬ್ಬೆ ಮಣ್ಣು. ಈ ಥರ ನಿಮ್ಮ ಥರ ನಾರ್ಮಲ್ ಮಣ್ಣಿದ್ರೆ 2 ದಿನ ಸಾಕು.
ನಾರ್ಮಲ್ ಮರಳು ಮಿಕ್ಸಿರೋ ಮಣ್ಣಾದರೆ ವಾರಕ್ಕೆ 2 ದಿನ ಕೊಟ್ಟರೆ ಪರವಾಗಿಲ್ಲ.
ಹಾಂ, ವಾರಕ್ಕೆ 2 ದಿನ ಕೊಟ್ಟರೆ ಸಾಕು. ಯಾಕ ಹೊಸ್ತ್ರಲ್ಲಿ ಸ್ಟಾರ್ಟಿಂಗಲ್ಲಿ.
ಹ್ಞೂ ಕೊಟ್ಟರೆ ಹೌದು, ಹೊಸ್ತ್ರಲ್ಲಿ.
ಓಕೆ, ಆಮೇಲೂ ಅಷ್ಟೇ
ಹಾಂ, ಆಮೇಲೂ ಅಷ್ಟೇ ಅದೇ ಸೇಮು ಇದರಲ್ಲೇ ನಾವು ಪ್ರೊಸೀಜರಲ್ಲೇ ಹೋಗ್ಬೇಕು.
ಮಾಡಬೇಕು. ಓಕೆ ಸರ್, ಮತ್ತೆ ಬೇರೆ ಇನ್ನೇನೇನು ಸರ್ ಒಂದು ಅಡಿಕೆ ತೋಟ ಅಂದರೆ ಇನ್ನೇನೇನು ಮೇಂಟೆನೆನ್ಸ್ ಬರ್ಬೋದು ಸರ್ ನಿಮಗೆ?
ಹ್ಞೂ
ಈ ಗೊಬ್ಬರ ಇವೆಲ್ಲ ಹಾಕೋದು ಬಿಟ್ಟು ಓಕೆ, ಬೇರೆ ಇನ್ನೇನಾದರೂ ಬರುತ್ತಾ ಸರ್ ನಿಮಗೆ ಮೇಂಟೆನೆನ್ಸ್ ಅಂತ ಒಂದು ಅಡಿಕೆ ತೋಟದಲ್ಲಿ?
ಹಾಂ, ಬೇರೆ ಅಂದರೆ ನಾವು ಕೆಲವರು ಉಳುಮೆ ಮಾಡ್ತಾರೆ, ಕೆಲವರು ಉಳುಮೆ ಮಾಡೋದಿಲ್ಲ.
ಹಾಂ, ಮಾಡಲ್ಲ. ಹೌದು.
ಉಳುಮೆ ಮಾಡಿದ್ರೆ ನನ್ನ ಅನಿಸಿಕೆ ಪ್ರಕಾರ ಉಳುಮೆ ಮಾಡಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ ನನಗೆ.
ಓಕೆ
ಅದು ಸ್ವಲ್ಪ ಇದು ಏನೋ ಈ ಸಸ್ಯಗಳನ್ನ ಸಿಕ್ಕಾಪಟ್ಟೆ ಬೆಳೆಸ್ಬೇಕು. ಏನೋ ಹಸಿರು ಗಿಡ ಅಂಥದ್ದೆಲ್ಲ ಈ ಥರ ನಾವು ಬೆಳೆಸಿದೀವಿ ನೋಡ್ರಿ, ಈ ಥರ ಎಲ್ಲ ಬೆಳೆಸಿದ್ರೆ ಅದಕ್ಕೆ ಅದೇ ಒಳ್ಳೆ ಗೊಬ್ಬರ ಆಗುತ್ತೆ.
ಓಕೆ, ಅದೇ ಈ ಥರ ಚೆನ್ನಾಗಿ ಬೆಳೆಸ್ಬೇಕು. ಹೌದು. ಹ್ಞೂ, ಹೌದು.
ಹ್ಞೂ ಮತ್ತು ಇದು ಅಪ್ಸಣ್ಣ ಹಾಕ್ಬೋದು ಅದರೊಳಗೆ, ಹುರುಳಿ ಹುರುಳಿಕಾಳು ಇದೆಲ್ಲ ಹಾಕಿದ್ರೆ ಒಳ್ಳೆ ಗೊಬ್ಬರಗಳು ಆಗುತ್ತೆ, ಗೊಬ್ಬರ ಆಗುತ್ತೆ.
ಹಾಂ, ಹುರುಳಿಕಾಳು. ಓಕೆ, ಒಳ್ಳೆ ಗೊಬ್ಬರ ಆಗಿ ಒಂದ್ಸತಿ ನೀವು ರೋಟಾವೇಟರ್ ಹೊಡೆಸಿ ಮತ್ತೆ ಭೂಮಿ ಒಳಗೆ ಕೊಟ್ರೆ ಒಳ್ಳೇದು ಅಂತೀರ.
ರೋಟೋವೇಟ್ರು ಹೊಡಿಬೋದು, ರೋಟೋವೇಟ್ರು ಹೊಡೆದು ಆಮೇಲೆ ಕಲ್ಟಿವೇಟ್ರು ಹಾಕ್ಕೊಂಡು ಮೇಲೆ ಉಳುಮೆ ಮಾಡ್ಕೊಬೇಕು.
ಹಾ, ಮೇಲೇನೆ ಒಳಗೋರ್ಗು ಹೋಗ್ಬಾರ್ದು ಆಳವಾಗಿ.
ಹ್ಞೂ, ಮೇಲೆ. ಹ್ಞೂ, ತುಂಬ ಆಳ ಉಳುಮೆ ಮಾಡಬಾರ್ದು ಅಡಿಕೆ ಗಿಡಕ್ಕೆ ಮಾತ್ರ.
ಓಕೆ, ನಮ್ ನಾರಾಯಣ್ ರೆಡ್ಡಿ ಅವ್ರು ಹೇಳ್ದಂಗೆ ಆದಷ್ಟು 1 ಇಂಚು 1.5 ಇಂಚು ಒಳಗೆ ಮಾಡ್ಕೊಬೇಕು.
ಹೌದು. ಹ್ಞೂ, 1 ಇಂಚು 1.5 ಇಂಚು ಒಳಗೆ ನಾವು ಉಳುಮೆ ಮಾಡ್ಕೊಬೇಕು.
ಹಂಗ್ ಮಾಡ್ಕೊಂಡಾಗ ಈ ತರ ಫಲವತ್ತತೆ ಆಗಿ ಇಡೀ ತೋಟ ಹಿಂಗ ಹಚ್ಚ ಹಸ್ರಾಗಿ ಸದಾ ಕಾಲ ಇರುತ್ತೆ ಸರ್.
ಹೌದು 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 ಇರುತ್ತೆ. ಹೌದು.
ನಿಮ್
ಮತ್ತು ಈ ನೀವು ಮಳೆ ಹೋದ್ರೂ ಕೂಡ ಸುಮಾರು ಅದರಲ್ಲಿ ತನುವಿದ್ಯೆ ಇರುತ್ತೆ.
ಹಾ
ಈ ಥರ ಸತ್ತೆ ಬೆಳ್ಕೊಂಡಾಗ ಅದು ಬಿಸಿಲು ಕಾವು ತಗೊಳ್ಳಲ್ಲ ಅದು.
ಹೌದು, ಖಂಡಿತ ಸರ್. ನೋಡಿ ಹತ್ತತ್ರ ನನ್ ಮಂಡಿ ಅಷ್ಟ್ ಹೈಟ್ ಇದೆ ಕಳೆ ಈಗ್ಲೇನೆ.
ಹ್ಞೂ, ಹೌದು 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 ಹೌದು
ಅದು ಈ ಕಳೆದ ಈ ಬೇಸಿಗೆ ತುಂಬಾ ಜನಕ್ಕೆ ಹೊಡೆತ ಬಿದ್ದಿದೆ ಸರ್.
ಹೌದು ಹೌದು ಹೌದು.
ಸೊ ನಿಮ್ಗೆ ಮೋಸ್ಟ್ಲಿ ಈ ತರ ಕಳೆ ಇದ್ದಿದ್ದಕ್ಕೆ ನಿಮ್ಮ ಜಮೀನ್ಗೆ ಅಷ್ಟೊಂದು ಚೆನ್ನಾಗಿರುತ್ತೆ.
ಹ್ಞೂ, ನಮ್ಮದು ತೋಟನೂ ಚೆನ್ನಾಗಿರುತ್ತೆ ಸರ್. ಹೌದು, ಸಣ್ಣ ತೆಂಗಿನ ಅಡಿಕೆ ತೋಟನೂ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಹೌದು ಹೌದು.
ತುಂಬಾ ಜನ ಓಕೆ ಒಂದು ಅಡಿಕೆ ತೋಟ ಅಂತ ಈಗ ಸ್ಟಾರ್ಟಿಂಗ್ ಹಾಕಿದ ತಕ್ಷಣ ಒಂದಷ್ಟು ಬಾಳೆ ಗಿಡಗಳನ್ನ ನಾಟಿ ಮಾಡ್ಬಿಡ್ತಾರೆ ಸರ್.
ಹಾಂ ಹಾಂ.
ಒಂದ್ ಅಡಿಕೆ ಅದ್ರ ಪಕ್ಕದಲ್ಲಿ ಒಂದ್ ಬಾಳೆ ಇಲ್ಲ ಅದ್ರ ನಿಯರ್ ಬೈ ಅಲ್ಲಿ ಒಂದ್ ಬಾಳೆ ನಾಟಿ ಮಾಡ್ತಾರೆ. ನಿಮ್ ಪ್ರಕಾರ ಏನ್ ಸರ್ ಅದು ಒಳ್ಳೇದಾ?
ನನ್ನ ಪ್ರಕಾರ ಅಡಿಕೆ ಗಿಡದ ಮಧ್ಯದಲ್ಲಿ ಬಾಳೆ ಇಡೋದು ಸೂಕ್ತ ಅಲ್ಲ, ಸೂಕ್ತ ಅಲ್ಲ.
ಹಾ, ಸೂಕ್ತ ಅಲ್ಲ.
ಹೊರಗಡೆ ಬದುನಲ್ಲಿ ಬೌಂಡ್ರಿಯಲ್ಲಿ ಬೌಂಡ್ರಿಲಿ ಇಟ್ಕೋಬೋದು.
ಓಕೆ. ಹಾ
ಮಧ್ಯದಲ್ಲಿ ಇಟ್ಟರೆ ಏನಪ್ಪ ಆಗುತ್ತೆ ಅಂದರೆ ಅಡಿಕೆ ಗಿಡ ಸುಮ್ಮನೆ ಬೆಳ್ಕೊಂಡು ಹೋಗುತ್ತೆ ಉದ್ದಕ್ಕೆ.
ಹಾ, ಉದ್ದಕ್ಕೆ. ಹಾ
ಅದು 5 ವರ್ಷ ಅನ್ನೋವಾಗ ನಾವು ರೋಟಿ ತಗೊಂಡು ಅಡಿಕೆ ಕೀಳಂಗಾಗೋಗುತ್ತೆ, ಅಷ್ಟುದ್ದ ಬೆಳೆದ್ಬಿಡುತ್ತೆ.
ಹಾ, ಓ ಅಷ್ಟು ಉದ್ದ ಬೆಳೆದು ಬಿಡುತ್ತೆ.
ಆಮೇಲೆ ಬೇಗ ಬೇಗ ಬರಲ್ಲ ಫಸಲಿಗೆ, ಸುಮ್ಮನೆ ಗೋಳೆ ಬೆಳೆದಂಗೆ ಬೆಳೆಯುತ್ತೆ.
ಓಕೆ, ಬಿಸಿಲು ಹುಡಿಕೊಂಡೋಗಿ ಫಸ್ಲಿಗೆ. ಹಾ
ಮತ್ತು ಬಾಳೆಗೆ ನಾವು ಇಡುವಾಗ ಎಷ್ಟು ಖರ್ಚು ಮಾಡಿರ್ತೀವೋ ಬಾಳೆ ತೆಗೆಯುವಾಗಲೂ ಅಷ್ಟೇ ಖರ್ಚು ಮಾಡಬೇಕಾಗುತ್ತೆ.
ಹಾ ಹಾ, ಓ ಸರಿ ಸರಿ. ಹಾ
ಹಾಗಾಗಿ ನಮಗೆ ತಾತ್ಕಾಲಿಕವಾಗಿ ದುಡ್ಡು ಬರುತ್ತೆ ಒಪ್ಕೊತೀನಿ, ಆದರೆ ಅಡಿಕೆ ಗಿಡ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಲ್ಲ, ಇಂಪ್ರೂವ್ಮೆಂಟ್ ಆಗಲ್ಲ.
ಹಾ, ಇಂಪ್ರೂವ್ಮೆಂಟ್ ಆಗಲ್ಲ. ಬಟ್ ಕೆಲವು ನೆರಳಿಗೆ ಇಡಬೇಕು ಅಂತಾರಲ್ಲ ಸರ್, ನಿಮ್ಮ ಅಭಿಪ್ರಾಯ ಏನು?
ನೆರಳಿಗಿರಬೇಕು, ಅದಕ್ಕೆ ಬೌಂಡ್ರಿಲಿ ಹಾಕೊಳ್ಳಿ, ಬೌಂಡ್ರಿ ಒಳಗೆ ಹಾಕೊಳ್ಳಿ.
ಹಾಕೊಳ್ಳಿ ಅಂತೀರಾ? ಓಕೆ ಓಕೆ,
ಬೌಂಡ್ರಿ ಆ ಬಾರ್ಡ್ರಲ್ಲಿ ಗಿಡ ಇಟ್ಟಿರ್ತೀವಲ್ಲ, ಮಧ್ಯದಲ್ಲಿ ಬೇಡ, ಹೊರಗಡೆ ಹಾಕೊಳ್ಳಿ, ಏನು ತೊಂದರೆ ಇಲ್ಲ.
ಮಧ್ಯದಲ್ಲಿ ಬೇಡ. ಓಕೆ. ಮತ್ತೆ ಅದೇ ಇನ್ ಕೆಲವ್ರು ಹೇಳ್ತಾರಲ್ಲ ಸರ್, ಬಾಳೆ ಇಟ್ರೆ ಇದು ಕಿರ್ಗಂಡ್ ದೊಡ್ಡದಾಗ್ಬಿಡುತ್ತೆ, ಚಿಕ್ಕದಾಗಲ್ಲ. ಬಾಳೆ ಇಟ್ಟಿಲ್ಲ ಅಂದ್ರೆ ನಿಮ್ಮ ಅಡಿಕೆ ಗಿಡದ್ದು ಕಣ್ಣು ತುಂಬಾ ಹತ್ರ ಹತ್ರದ್ದು.
ಅದೇ ನಾನು ಹೇಳ್ತಾ ಇದ್ದೀನಲ್ಲ ಸರ್, ಅದು ಗೆಣ್ಣುಗಳು ಉದ್ದ ಬೆಳ್ಕೊಂಡಾಗ ಗೋಳೆ ಹೋದಂಗೆ ಹೋಗುತ್ತೆ ಅಂತ ನಾನು ಅದನ್ನೇ ಹೇಳಿದ್ದು ನಿಮಗೆ.
ಹಾ ಹಾ, ಓ ಬಾಳೆ ಹಾಕಿದ್ರೆ ಗೋಳೆ ಹೋದಂಗೆ ಹೋಗುತ್ತೆ.
ಗೋಳೆ ಹೋದಂಗೆ ಹೊಟ್ಟೋಗ್ಬಿಡುತ್ತೆ ಮೇಲಕ್ಕೆ, ಉದ್ದುದ್ದು ಗೆಣ್ಣು.
ಓಕೆ. ಹಾ
ಈ ಕುರಿಗೆಣ್ಣು, ಕುರಿಗೆಣ್ಣು ಅಂದರೆ ಕಿರ್ಗೆಣ್ಣು, ಚಿಕ್ಕ ಚಿಕ್ಕದು ಗೆಣ್ಣುಗಳು.
ಹಾ, ಕೂರ್ಗೆಣ್ಣು ಅಂದ್ರೆ ಈ ತರ. ಹೌದು. ಹಾ
ನೋಡಿ, ಅರ್ಧ ಅಡಿಗೆ ಒಂದು ಗೆಣ್ಣೆ, ಅರ್ಧ ಅಡಿ 4 ಇಂಚು, 4 ಇಂಚಿಗೆ ಒಂದು ಗೆಣ್ಣು ಇರಬೇಕು.
ಹೌದು ಹೌದು.
ಬಾಳೆ ಅದು ಹಾಕಿದಾಗ ಏನಾಗುತ್ತೆ ಅಂದರೆ ಮುಕ್ಕಾಲಡಿ ಒಂದಡಿ ಆಗ್ಬಿಡುತ್ತೆ ಒಂದೊಂದು ಗೆಣ್ಣು, ಅದು ಹೊರ್ಟೋಗ್ಬಿಡುತ್ತೆ ಮೇಲಕ್ಕೆ, ಅದು ಬೇಗ ಫಸಲು ಬರೋಲ್ಲ, ಈ ಥರ ಆಗುತ್ತೆ.
ಹಾ ಹೌದು, ಒಂದೊಂದು ಗೆಣ್ಣು. ಓಕೆ, ಬೇಗ ಫಸಲು ಬರಲ್ಲ, ಮತ್ತೆ ಗಿಡ ನಮ್ದು ಅಷ್ಟು ಗಟ್ಟಿಗೂ ಇರಲ್ಲ ಅಂತ ಹೇಳ್ತಾರೆ.
ಹೌದು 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 ಹೌದು, ಟೊಳ್ಳಾಗುತ್ತೆ.
ಒಳಗಡೆ ಸ್ವಲ್ಪ ಟೊಳ್ಳಂಶ ಆಗ್ಬಿಡುತ್ತೆ ಅಂತ.
ಹೌದು ಹೌದು
ಓಕೆ, ಮತ್ ನೀವು ನೋಡಿದ್ರೆ ಅಡಿಕೆ ಮಧ್ಯೆ ಬಾಳೆ ಹಾಕ್ಬಾರ್ದು ಅಂತೀರಾ. ಸೊ ನಿಮ್ ಹಿಂದೆ ಸುತ್ತಮುತ್ತ ಪೂರ್ತಿ ಒಂದಷ್ಟು ಗುಂಪು ಬಾಳೆನೆ ಕಾಣ್ತಾ ಇದೆ ನಮ್ಗೆ.
ಹೌದು.
ಸೊ ಇದು ಯಾವ ತರ ಸರ್?
ಈಗಾಗಲೇ ನಮ್ದು ಆಲ್ರೆಡಿ ಬೆಳೆ ಕೊಡ್ತಾ ಇದೆ.
ಹಾ,
ಮತ್ತು ಈಗ ನಮಗೆ ಅಲ್ಲಿ ಪ್ರೈಮರಿ ಲೈನ್ ಎಳೆದಿದ್ದೀವಿ, ಕರೆಂಟ್ ಲೈನ್ ಇದೆ.
ಓ ಹೌದು, ಕರೆಂಟ್ ಲೈನ್ ಇದೆ, ನಂಗೆ ಕಾಣಲಿಲ್ಲ. ಓ ಸರಿ.
ಅದು ಜಾಗ ವೇಸ್ಟ್ ಆಗಿರೋದ್ರಿಂದ ನಾವು ಅದಕ್ಕೆ ಬಾಳೆ ಇಟ್ಟಿದ್ದೀವಿ.
ಹಾ.
ಅದಕ್ಕೆ
ಓ ಓಕೆ, ಅಲ್ಲಿ ಅದಕ್ಕೆಲ್ಲ ಬಾಳೆ ಇಟ್ಟಿದ್ದೀರಾ
ಆ ಉದ್ದೇಶಕ್ಕೋಸ್ಕರ ನಾವು ಬಾಳೆ ಇಟ್ಟಿದ್ದೀವಿ.
ಸರ್. ಇನ್ ಕೆಲವರು ಅಡಿಕೆ ತೋಟದಲ್ಲಿ ಅಕ್ಸೆ ಹಾಕಿ ಅಂತಾರೆ, ನಿಮ್ಮ ಅಭಿಪ್ರಾಯ ಏನ್ ಸರ್?
ಹಾಂ,
ಅಕ್ಸೆನ ಜೊತೆಲಿ ಬೆಳೆಸಿ ಅಂತಾರೆ.
ಅಗಸೆನ ಬೆಳೆಸ್ಬೋದು, ಏನು ತೊಂದರೆ ಇಲ್ಲ, ಅದು ಒಳ್ಳೆ ಗೊಬ್ಬರ ಆಗುತ್ತೆ.
ಹಾ.
ಅದೇ ನಾನು ಹೇಳ್ದ್ನಲ್ಲ, ತುಂಬ ಹತ್ರ ಆದಾಗ ಅದನ್ನು ಬೌಂಡ್ರಿಲಿ ಹಾಕೊಳ್ಳಿ. ಅಡಿಕೆ ಇದು ಅಗಸೆ ಆಗಲಿ ಬಾಳೆ ಆಗಲಿ ಇನ್ನು ಬೇರೆ ಥರದ್ದೇನಾದ್ರು ಆಗಲಿ ಬಾರ್ಡ್ರಿಗೆ ಹಾಕೊಳ್ಳಿ.
ಹ್ಮ್.
ಮಧ್ಯದಲ್ಲಿ ಹಾಕಿದಾಗ ಗೋಳೆ ಹೋದಂಗೆ ಹೋಗ್ಬಿಡುತ್ತೆ.
ಗೋಳೆ ಹೋದಂಗೆ ಹೋಗ್ಬಿಡುತ್ತೆ, ಹೈಟ್ ಹೋಗ್ಬಿಡುತ್ತೆ.
ಗೋಳೆ ಹೋದಂಗೆ ಹೋಗುತ್ತೆ, ಶಾನೆ ಹೈಟ್ ಕೊಟ್ಟೋಗ್ಬಿಡುತ್ತೆ ಅಡಿಕೆ ಮರ.
ಓಕೆ
ಆವಾಗ ಅದಕ್ಕೆ ನಿಲ್ಲಕ್ಕೆ ತ್ರಾಣ ಇರಲ್ಲ, ಗಾಳಿ ಅದು ಬೀಸಿದಾಗ ಮುರ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಓಕೆ, ಮುರ್ಕೊಂಡು ಬಿದ್ದೋಗೋ ಚಾನ್ಸಸ್ ಇರುತ್ತೆ.
ಇನ್ನು 15 ವರ್ಷದ ಮರನೇ ಶಾನೆ ತುಂಬ ಒಂದು ಹೆಚ್ಚು ಕಮ್ಮಿ ಒಂದು 5 ಮಾರು 6 ಮಾರು ಹೊರಟೋಗುತ್ತೆ.
ಓಕೆ.
5 ಮಾರು 6 ಮಾರು ಹೋದಾಗ ಗೊನೆ ತಡ್ಕೊಳಕ್ಕಾಗಲ್ಲ, ಗಾಳಿ ಬಡ್ತಕ್ಕೆ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾಂ, ಹೌದು.
ಹ್ಞೂ ಹೌದು.
ಅಲ್ಲ, ಅದು ನಿಜ ಸರ್, ಖಂಡಿತ.
ಹ್ಞೂ, ಇದು ನೋಡಿ, ಇದೆಲ್ಲ ನಮ್ಮದೆಲ್ಲ 30-35 ವರ್ಷದ ಮರಗಳು ಇವೆಲ್ಲ ಈ ಕಡೆ.
ಓ ಹೌದು ಸರ್, ಸಖತ್ತ ಬಂದಿವೆ.
ಹೌದು,
ಸೊ ಇದು ಕೂಡ ನೀವು ಹೌದು ಹೈಟ್ ಹೋಗಿಲ್ಲ, ಬಟ್ ಕಣ್ಗಳು ಅಷ್ಟೇ ಸರ್, ಗೆಣ್ಣು ತುಂಬಾ ಹತ್ತತ್ರ ಇದೆ.
ಇದು ಶಾನೆ ಹೈಟ್ ಹೋಗಿಲ್ಲ. ಹ್ಞೂ ಹೌದು, ಹತ್ತತ್ರ ಹತ್ತತ್ರ ಇದೆ.
ನಿಜವಾಗ್ಲೂ ನಾನು ಇಷ್ಟು ಹತ್ತತ್ರ ಗೆಣ್ಣಿರೋ ಗಿಡಗಳನ್ನ ಖಂಡಿತ ಎಲ್ಲೂ ನೋಡೇ ಇರ್ಲಿಲ್ಲ ಸರ್.
ಹೌದು
ಇದ್ರಲ್ಲಂತೂ ಇನ್ನೂ ತುಂಬಾ ಹತ್ತತ್ರ ಇದೆ ಗೆಣ್ಣು.
ಹೌದು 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 ಹೌದು.
ಸೊ ಅದೇ ನೀವ್ ಹೇಳ್ದಂಗೆ ಬಾಳೆ ಹಾಕ್ರೆ ಗೋಳೆ ಹೋದಂಗೆ ಹೋಗುತ್ತೆ.
ಹ್ಞೂ, ಬಾಳೆ ಹಾಕಿದ್ರೆ ಬಾಳೆ ಅದು ಹಂಗೆ ಹೊರ್ಟೋಗ್ಬಿಡುತ್ತೆ.
ಚೆನ್ನಾಗಿ ಹೇಳಿದ್ರಿ ಸರ್, ಇದೊಂದು ಒಳ್ಳೆ ಗಾದೆ ಕಲ್ತ್ಕೊಂಡೆ ನಾನು ಇವತ್ತು.
ಹ್ಞೂ, ಮತ್ತು ಅದರೊಳಗೆ ನಾವು ತರಕಾರಿ ಕೃಷಿ ಬೇಕಾದ್ರೆ ಮಾಡ್ಕೊಬೋದು. ಹ್ಞೂ ಹಾಂ ಹೌದು, ತರಕಾರಿ ಕೃಷಿ ಮಾಡ್ಕೊಂಡ್ರೆ ಚೆನ್ನಾಗಿ ಗಿಡ ಒಳ್ಳೆ ಇದಕ್ಕೆ ಬರುತ್ತೆ.
ಮಾಡ್ಕೊಬೋದು ಅದು, ಯಾಕಂದ್ರೆ ಅಂತರ ಜಾಸ್ತಿ ಇರುತ್ತಲ್ಲ ಅದರಿಂದಾಗಿ.
ಹ್ಞೂ
ಒಟ್ಟ ಬರುತ್ತೆ ಸರ್. ಇದು ಈ ತರ ನೀವು ಬೆಳೆದಿದ್ದೀರಲ್ಲ, ಸೊ ಇದರಲ್ಲಿ ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿ ತೇವಾಂಶ ಎಲ್ಲ ಇರುತ್ತೆ ಸರ್?
ಹೌದು, ಫುಲ್ಲು ಫುಲ್ ತೇವಾಂಶ ಇರುತ್ತೆ.
ಫುಲ್ ತೇವಾಂಶ.
ನೋಡಿ, ನೀವೇ ನೋಡಿ, ಮಳೆ ಬಂದು 15 ದಿನ ಆಗಿದೆ ನಮಗೆ, ಇನ್ನೂ ತೇವಾಂಶ ಇದೆ ನೋಡ್ರಿ, ನಾವು ನೀರೇ ಬಿಟ್ಟಿಲ್ಲ ಇನ್ನೂ.
ಒಂದ್ ತೆಗೆದು ನೋಡೋಣ ಸರ್. ಹಾ, ಹೌದು.
ಹ್ಞೂ,
ಓ ಸರ್, ನಿಜವಾಗ್ಲೂ ಸಕ್ಕದಾಗಿದೆ ಸರ್, ತೆಗೆದಷ್ಟು ಚೆನ್ನಾಗಿದೆ ಸರ್.
ಮಳೆ ಬಂದು 15 ದಿನ ಆಗಿದೆ ನಮಗೆ, ನೋಡಿ ತೇವಾಂಶ ಇದೆ ಇನ್ನೂ.
ಒಂಥರ ಗಮ್ ಅಂತಿದೆ ಸರ್. ಒಳ್ಳೆ ಈ ಕಳೆಕಾಯಿ ಬುಡದಿಂದ ಕಿತ್ರೆ ಗಮ್ ಅನ್ನತ್ತಲ್ಲ ಸರ್, ಆ ತರ ಗಮ್ ಅಂತಿದೆ ಅಲ್ಲೊಂಚೂರು ಕಳೆ ಕಿತ್ ನೋಡಿದ್ರೆ.
ಹೌದು. ಹ್ಞೂ, ಬುಡ ಬರುತ್ತಲ್ಲ. ಹೌದು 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 ಹೌದು
ಸೊ ಈ ತರ ಮಾಡ್ಕೊಳೋದು ಸೂಕ್ತ ಅಂತ ಹೇಳ್ತೀರಾ ಸರ್ ನೀವು?
ಹೌದು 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 ಹೌದು.
ಸೊ ಈ ತರ ಮಾಡ್ಕೊಂಡ ಕೆಲವ್ರು ಹೇಳ್ತಾರಲ್ಲ ಸರ್, ನಾವು ಮೇಲೆ ಹತ್ತಿ ಅಡಕೆ ಕುಯ್ಯಕ್ಕಾಗಲ್ಲ ಈ ತರ ಎಲ್ಲ ಇದೆ ಅಂದಾಗ.
ನಾವು ಅಡಿಕೆ ಕಾಯಿ ಬರೋವಾಗ ಮಾತ್ರ ನಾವು ಅದನ್ನು ಕ್ಲೀನ್ ಮಾಡ್ಕೊಬೇಕು.
ಓಕೆ.
ವರ್ಷಕ್ಕೆ 2 ಸಲ ನಾವು ಕ್ಲೀನ್ ಮಾಡ್ಕೊಬೇಕು.
ಹಾ,
ಅಡಿಕೆಕಾಯಿ ಬರೋವಾಗ ಕ್ಲೀನ್ ಮಾಡ್ಕೊಂಡ್ರೆ ನಮಗೇನು ತೊಂದರೆ ಇರಲ್ಲ.
ತೊಂದರೆ ಇರಲ್ಲ.
ಅಡಿಕೆಕಾಯಿ ಅವ್ರು ಕಿತ್ಕೋಬೋದು.
ಓಕೆ,
ಅದಕ್ಕೆ ಮುಂಚೆ ನಮ್ಗೆ ಅವಶ್ಯಕತೆ ಇಲ್ವಲ್ಲ ಅಲ್ಲಿ.
ಹೌದು.
ನಾವು ಡ್ರಿಪ್ ಮಾಡಿರ್ತೀವಿ, ನೀರು ಹೋಗ್ತಾ ಇರುತ್ತೆ.
ಹಾ,
ಆ ಡ್ರಿಪ್ ನೋಡೋಕ್ಕೋಸ್ಕರ ನಾವು ಕ್ಲೀನ್ ಮಾಡ್ಕೊಬೇಕಷ್ಟೇ.
ಅಷ್ಟೇ.
ಹ್ಞೂ, ಇಲ್ಲದೆ ಹೋದ್ರೆ ಏನು ಅವಶ್ಯಕತೆನೇ ಇಲ್ಲ.
ಓಕೆ, ಏನು ಅವಶ್ಯಕತೆ ಇಲ್ಲ.
ಹೌದು.
ಸೊ ನೀವು ಯಾವಾಗ ಕೊಯ್ಲು ಮಾಡ್ತೀರಾ ಆಗ ನೀಟಾಗಿ ಚಿಕ್ಕದಾದ ಒಂದು ಕಲ್ಟಿವೇಟರ್ ತಗೊಂಡು ಇದನ್ನ ನೀಟಾಗಿ ತಕ್ಕೊಳ್ಳಿ, ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ, ಅಡಕೆನ
ಹ್ಞೂ, ಕಲ್ಟಿವೇಟ್ರಾರ ಮಾಡ್ಕೋಬೋದು, ರೋಟ್ರಿವೇಟ್ರಾರ ಮಾಡ್ಕೋಬೋದು. ಈಗ ಹೊಸ ಸ್ಲ್ಯಾಶರ್ ಅಂತ ಬಂದಿದೆ, ಅದನ್ನಾರು ಯೂಸ್ ಮಾಡ್ಕೊಬೋದು.
ಮಾಡ್ಕೊಬೋದು. ಸ್ಲ್ಯಾಶರ್ ಇಲ್ಲ ಬ್ರಷ್ ಕಟರ್ ಹೊಡಗಿರಿ, ಚಿಕ್ಕದಾದ್ರೆ ಬ್ರಷ್ ಕಟರ್ ಹೊಡ್ಕೊಳ್ಳಿ.
ಬ್ರಷ್ ಕಟರು ಮಾಡ್ಕೊಬೋದು. ಹೌದು, ಬ್ರಷ್ ಕಟರ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ.
ಓಕೆ ಓಕೆ. ಸೊ ಈ ತರ ಮಾಡ್ಕೊಳ್ಳಿ, ನೀಟಾಗಿ ನೀವು ಬಂದಿರೋ ಅಂತ ಫಸಲನ್ನೆಲ್ಲ ನೀವು ತಗೊಳ್ಳಿ, ಮತ್ತೆ ಇದೇ ತರ ಒಂದಷ್ಟು ಗಿಡ ಹಾಕಿ.
ಹೌದು. ಹ್ಞೂ, ಬೇಕಾದ್ರೆ ಇದು ಬೆಳಿಲಿಲ್ಲ ಅನ್ನೋ ಪಕ್ಷದಲ್ಲಿ ನಮಗೇನೋ ಈಗ ಬೆಳೀತಾ ಇದೆ, ಇದು ಬೆಳಿಲಿಲ್ಲ ಅಂದಾಗ ಬೇಕಾದ್ರೆ ನೀವು ಹುರುಳಿ ಹಾಕ್ಕೋಬೋದು, ಆಮೇಲೆ ಅಪ್ಸಣ್ಬ ಹಾಕ್ಬೋದು.
ಹೌದು. ಓಕೆ, ಅಪ್ಸೆಣಬ್ ಹಾಕ್ಬೋದು.
ಹ್ಞೂ, ನೀರು ಯಥೇಚ್ಛವಾಗಿದ್ದರೆ
ಹಾ ಹಾ,
ಹುರುಳಿ ಅಪ್ಸಣ್ಬೋದೆಲ್ಲ ಹಾಕಿದ್ರೆ ಒಳ್ಳೆ ಗೊಬ್ಬರ ಆಗುತ್ತೆ, ಒಳ್ಳೆ ಗೊಬ್ಬರ ಆಗುತ್ತೆ.
ಒಳ್ಳೆ ಗೊಬ್ಬರ ಆಯ್ತು. ಹೌದು, ಸಕ್ಕದ ಬಂದಿದೆ ಸರ್ ನಿಜ ಎಲ್ಲ.
ಹ್ಞೂ, ಹಸಿ ಗೊಬ್ಬರ ಆಗುತ್ತೆ. ಹ್ಞೂ, ಹಸಿ ಗೊಬ್ಬರ ಆಗುತ್ತೆ.
ಹೌದು, ಸಿಕ್ಕಾಪಟ್ಟೆ ಹೈಟ್ ಆಗಿ ಡೆನ್ಸ್ ಆಗಿ ಈ ಮಳೆ ಹುಯ್ದಿರೋದಕ್ಕೂ ಅದಕ್ಕೆ ಒಂಥರ ಮೃಷ್ಟಾನ್ನ ಸಿಕ್ದಂಗೆ ಆಗ್ಬಿಟ್ಟಿದೆ ಸರ್.
ಹೌದು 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 ಹೌದು
ನೋಡ್ದೆ ನಿಮ್ ತೋಟ ಎಲ್ಲ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ ಸರ್. ನೀವು ಈಗ ಇನ್ನೊಂದು ನನ್ನ ತಲೆಯಲ್ಲಿ ಒಂದು ಕ್ವಶನ್ ಕೇಳ್ತಾ ಇದೆ ಸರ್. ಏನಕ್ಕೆ ಈ ಕ್ವಶನ್ಸ್ ಎಲ್ಲ ಕೇಳ್ತಾ ಇದ್ದೀನಿ ಅಂದ್ರೆ ತುಂಬಾ ಹೆಚ್ಚು ಹೊಸ ರೈತರುಗಳು ಬರ್ತಾ ಇದ್ದಾರೆ.
ಹೌದು.
ಸೊ ಅದೇ ಅವ್ರಿಗೆಲ್ಲರಿಗೂ ಇದೊಂದು ವಿಡಿಯೋ ಆನ್ಸರ್ ಆಗ್ಬೇಕು ಅಡಿಕೆ ಬೆಳೆಯೋರ್ಗೆ ಅಂತ.
ಹ್ಞೂ, ಹೌದು.
ಸರ್, ಕೆಲವೊಬ್ಬೊಬ್ರು ಪ್ಯಾಕೆಟ್ ಸೊಸಿ ಹಾಕಿ ಅಂತಾರೆ, ಇನ್ ಕೆಲವೊಬ್ರು ನಾವ್ ಹೆಂಗೆ ತೆಂಗಿನ ವಾಡೆ ಹಾಕಿರ್ತೀವಲ್ಲ ನೆಲದಲ್ಲಿ ಆ ಥರ ಸೊಸಿ ಹಾಕಿ ಅಂತಾರೆ.
ಹ್ಞೂ, ಹೌದು ಹೌದು. ಹ್ಞೂ ಹ್ಞೂ, ಗೆಪ್ಪೆ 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 ಸೊಸಿ, ಗೆಪ್ಪೆ ಸೊಸಿ.
ನಿಮ್ ಪ್ರಕಾರ ಯಾವ್ದು ಬೆಸ್ಟ್ ಸರ್? ಅಥವಾ ಏನಾದ್ರು ಡಿಫ್ರೆನ್ಸ್ ಇದೆಯಾ? ಗೆಬ್ಬೆ ಸೊಸಿ ಯಾವ್ದು ಬೆಸ್ಟ್ ಸರ್ ನಿಮ್ ಪ್ರಕಾರ?
ಹ್ಞೂ, ನನ್ನ ಅನಿಸಿಕೆ ಪ್ರಕಾರ ನೀವು ಪ್ಯಾಕೆಟ್ ಸೊಸಿ ಹಾಕಿದ್ರು ಒಳ್ಳೇದೇ, ಗೆಪ್ಪೆ ಸೊಸಿ ಹಾಕಿದ್ರು ಒಳ್ಳೇದೇ.
ಹಾ ಹಾ
ಏನಪ್ಪ ಅಂದರೆ ಪ್ಯಾಕೆಟ್ ಸೊಸಿಗೂ ಮತ್ತು ಇದಕ್ಕೂ ವ್ಯತ್ಯಾಸ ಏನಪ್ಪ ಅಂದರೆ, ಗೆಪ್ಪೆ ಸೊಸಿಗೂ ಪ್ಯಾಕೆಟ್ ಸೊಸಿ ಅದು ಬೇರು ಹರಡ್ಕೊಂಡಿರಲ್ಲ, ಮತ್ತು ದಿಂಡಾಗಲ್ಲ.
ಹಾ ಓಕೆ, ಒಳಗಡೆ.
ಇದು ಪ್ಯಾಕೆಟ್ ಸೊಸಿ ನೀವು 1-1.25 ವರ್ಷದೊಳಗಾಗಿ ಪ್ಯಾಕೆಟ್ ಸೊಸಿ ಇಡಬೇಕು.
ಹಾ. ಓ, ಅಂದ್ರೆ ನಾವು ಪ್ಯಾಕೆಟ್ ಮಾಡಿದ್ರೆ 1-1.25 ಹಾ.
ಪ್ಯಾಕೆಟ್ ಗೋಟು ಹಾಕಿ 1-1.25 ವರ್ಷದೊಳಗಾಗಿ ಸೊಸಿ ಇಟ್ಕೋಬೇಕು.
ಓಕೆ,
ಇಲ್ಲ ಅಂದರೆ ಗೋಳೆ ಬೆಳ್ಕೊಂಡಂಗೆ ಬೆಳ್ಕೊಳ್ಳುತ್ತದು, ಅದು ಪ್ರಯೋಜನ ಆಗಲ್ಲ.
ಬೆಳ್ಕೊಂಬಿಡ್ತದೆ. ಹಾ.
ಅಲ್ಲೇ ಗೆಣ್ಣಾಗ್ಬಿಡುತ್ತೆ,
ಓ ಸರಿ.
ಸುಖವಾಗಲ್ಲ.
ಹಾ.
ನೀವು ಈ ಗೆಪ್ಪೆ ಸೊಸಿ ಏನಪ್ಪ ಅಂದರೆ ನೀವು 2 ವರ್ಷದ ತನಕ ಬೇಕಾದ್ರೆ ಇಡ್ಬೋದು, 2.5 ವರ್ಷಕ್ಕೆ ಇಡ್ಬೋದು ತೊಗೊಂಡೋಗಿ, ಏನು ಸಮಸ್ಯೆ ಏನಾಗಲ್ಲ ಅದು ಗೆಪ್ಪೆ ಸೊಸಿ.
ಓ ಹಾ. ಓ, ಅಂದ್ರೆ ನಾವು ಭೂಮಿಲಿ ಹಾಕಿ ಬೆಳೆಸಿದ್ನ ಮಿನಿಮಮ್ 2-2.5 ವರ್ಷದವರೆಗೂ ಇಟ್ಕೊಬಹುದು.
ಹೌದು ಹೌದು. ಹ್ಞೂ, ಹೌದು,
ಓಕೆ ಸರ್, ನಿಮ್ಮ ಹತ್ರ ಏನಾದ್ರು ಈ ತರ ಸೊಸಿಗಳಿದ್ಯಾ? ನೀವು ಯಾರಿಗಾರು ಹೊಸ ರೈತರಿಗೆ ಬೇಕು ಅಂದ್ರೆ ಏನಾದ್ರು ಕೊಡ್ತೀರಾ?
ಕೊಡ್ತೀವಿ.
ನಿಮ್ಮ ಹತ್ರ ಇದೆಯಾ ಸರ್ ಸೊಸಿಗಳು?
ಇದೆ, ನಮ್ಮ ಹತ್ರ ಇದೆ ನೋಡಿ, ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ.
ನೋಡೋಣ ಸರ್ ಅವು ಎಲ್ಲಿದೆ ಅಂತ. ಬನ್ನಿ ಸರ್.
ಹಾಂ,
ವಾ ಸರ್, ಸಖತ್ ಹಸ್ರಾಗಿ ಚೆನ್ನಾಗಿ ಬೆಳೆದಿದೆ ಸರ್. ಇದೆಲ್ಲ ಎಷ್ಟು ವರ್ಷದ ಸೊಸಿಗಳು ಸರ್?
2 ವರ್ಷ ಸೊಸಿ.
2 ವರ್ಷದ ಸೊಸಿಗಳು.
ಹೌದೌದು, ಒಂದಡಿ ಒಂದಡಿಗೆ ನಾಟಿ ಮಾಡಬೇಕು.
ಓ, ಇದನ್ನ ನೆಲಕ್ಕೆ ಹಾಕ್ಬಿಟ್ಟು ಒಂದಡಿಗೆ ಒಂದಡಿ ನೀವು ನಾಟಿ ಮಾಡಿದೀರಾ.
ಹೌದೌದು ಹೌದು
ಸೊ ನೋಡಿ ಸರ್, ಇಲ್ಲೂ ನಂಗೆ ತುಂಬಾ ಚೆನ್ನಾಗಿ ಗೊತ್ತಾಗ್ತಾ ಇದೆ.
ಹೌದು
ಇಲ್ಲೂ ನೀವು ಚೆನ್ನಾಗಿ ಕಳೆ ಗಿಳೆ ಎಲ್ಲ ಬೆಳೆಸಿ ಹಚ್ಚ ಹಸ್ರಾಗಿದೆ ಸೊಸಿಗಳು.
ಹೌದೌದು.
ನೋಡಿ ರೈತ ಮಿತ್ರ, ಯಾರಿಗಾದ್ರೂ ಅಡಕೆ ಸೊಸಿ ಬೇಕಿದ್ರೆ ನೋಡಿ ಇವ್ರ ತೋಟ ಹೇಗಿದೆ ಅಂತ. ಸೊ ಇನ್ ನಾನೇನ್ ಯಾವ್ದು ಪ್ರಮೋಷನ್ ಮಾಡ್ತಾ ಇಲ್ಲ. ಸೊ ಬಂದೆ ಒಬ್ರು ರೈತರಿಗೆ ಹೆಲ್ಪ್ ಆಗ್ಲಿ, ಮತ್ತೆ ತಗೊಳೋ ಅಂತ ರೈತರಿಗೂ ಒಳ್ಳೆ ಸೊಸಿ ಸಿಕ್ಲಿ ಅನ್ನೋ ಒಂದ್ ಕಾರಣದಿಂದ ಅಷ್ಟೇ ಇದನ್ನ ಶೂಟ್ ಮಾಡ್ತಾ ಇದ್ದೀನಿ ನಾನು. ಇವ್ರ ಹತ್ರ ಒಳ್ಳೆ ಸೊಸಿಗಳಿದೆ, ಯಾರಿಗಾದ್ರೂ ಬೇಕಿದ್ರೆ ಸಾರ್ ಅವ್ರ ನಂಬರ್ ಹಾಕ್ತೀನಿ, ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಸೊಸಿಗಳು ತಗೊಂಡ್ ಹೋಗ್ಬೋದು. ನೀವು ಇಲ್ಲಿ ಬಂದಾಗ ಬರೀ ಸೊಸಿ ಒಂದೇ ನೋಡೋದಲ್ಲ, ಅವ್ರ ತೋಟನು ನೀವು ನೀಟಾಗಿ ನೋಡಿ ತಗೊಂಡ್ ಹೋಗ್ಬೋದು. ಇವೆಲ್ಲ ಹತ್ತತ್ರ ಸುಮಾರು 40 ವರ್ಷ, ಸಾರಿ 30 ವರ್ಷದ ಹಳೆ ತೋಟ. ಪ್ಲಸ್ ಇವರು ಚೆನ್ನಾಗಿ ಒಳ್ಳೆ ಕಡೆಯಿಂದ ಮಾಡಿದ್ದಾರೆ, ಒಳ್ಳೆ ರೀತಿಯಿಂದ, ತುಂಬಾನೇ ಸೊಸಿಗಳು ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಸರ್, ನಿಮ್ಮೆಲ್ಲ ಈ ಅಡಿಕೆ ಸೊಸಿಗಳು ನೋಡಿದೆ ತುಂಬಾನೇ ಚೆನ್ನಾಗಿದೆ ಸರ್. ನಿಮ್ಮ ತೋಟನೂ ತುಂಬಾನೇ ಚೆನ್ನಾಗಿದೆ. ಸೊ ನೀವೀಗ ಹೊಸ್ದಾಗಿ ಅಗ್ರಿಕಲ್ಚರ್ಗೆ ಬರೋರು ಇಲ್ಲ ಹೊಸ್ದಾಗಿ ಅಡಿಕೆ ತೋಟ ಮಾಡೋರ್ಗೆ ನೀವೇನು ಹೇಳಿ ಬಯಸ್ತೀರಾ ಸರ್?
ಏನಪ್ಪ ಹೇಳ್ತೀನಿ ಅಂದರೆ, ಅಡಿಕೆ ತೋಟ ಮಾಡ್ತೀನಿ ಅನ್ನೋರಿಗೆ ಒಳ್ಳೆ ನೀರು ಇರಬೇಕು ಮೈನು.
ಓಕೆ, ಒಳ್ಳೆ ನೀರಂದ್ರೆ ಸರ್ ಒಂದು ಎಷ್ಟು ಇಂಚು?
ಚೆನ್ನಾಗಿ ಒಂದು ಇಂಚು 1.5 ಇಂಚು ನೀರು ಬಂದರೆ ಪ್ರಯೋಜನ ಆಗೋದಿಲ್ಲ, ಪ್ರಯೋಜನ ಆಗಲ್ಲ.
ಪ್ರಯೋಜನ ಆಗಲ್ಲ. ಹಾಂ,
ತುಂಬ ಒಂದು 2 ಇಂಚು 2.5 ಇಂಚು ನೀರು ಚೆನ್ನಾಗಿದ್ದರೆ ಅವ್ರು ಅಡಿಕೆ ತೋಟ ಮಾಡಿದ್ರೂ ಅವ್ರಿಗೆ ಇದಾಗುತ್ತೆ.
ಸಸ್ಟೈನ್ ಆಗ್ತಾರ.
ಇಲ್ಲ ಅಂದರೆ ತೆಂಗು ಬೆಳೆಸ್ಕೊಳ್ಳೋದು ಬೆಸ್ಟು ಅವರು.
ಹ್ಞೂ ಹ್ಞೂ
ಇಲ್ಲ ಅಂದರೆ ಬೇರೆ ಥರ ಬೆಳೆ ಬೆಳ್ಕೊಳೋದು ಬೆಸ್ಟು.
ಓಕೆ, ಮಳೆ ಆಶ್ರಯಕ್ಕೆ ಸುಮ್ಮನೆ ಈಗ.
ಮಳೆ ಆಶ್ರಯಕ್ಕೆ ಸುಮ್ಮನೆ 1 ಇಂಚು 1.5 ಇಂಚು ಅಡಿಕೆ ಗಿಡ ಕಟ್ಟಿ ಇತ್ಲಾಗೆ ಆಳಿನ ಕೂಲಿನೂ ದಂಡ, ಇತ್ಲಾಗೆ ಗಿಡನೂ ಬೆಳೆಯಲ್ಲ ಅಂತಂದರೆ ಅವ್ರಿಗೆ ಆಮೇಲೆ ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ ಅವರು.
ಹೌದು,
ಆದ್ದರಿಂದ ಯಥೇಚ್ಛವಾಗಿ ನೀರಿರಬೇಕು.
ಅದೇ ನೀವು ಹೇಳಿದ್ರಿ ಒಂದ್ ಇಂಚು 1.5 ಇಂಚೆಲ್ಲ ಇದ್ರೆ ಹಾಕ್ಬೇಡಿ ಅಂತ. ಓಕೆ, ಪರವಾಗಿಲ್ಲ ಸರ್, ಅನ್ಕೊಡೋಣ. ಈಗ ಯಾರಿಗೋ ಒಬ್ರಿಗೆ ಒಂದ್ 3 ಇಂಚು 4 ಇಂಚ್ ನೀರ್ ಬಿತ್ತು ಅಂದ್ರು, 1 ಎಕರೆ ಅಡಿಕೆ ತೋಟ ಮಾಡೋದಕ್ಕೆ ಸ್ಟಾರ್ಟಿಂಗ್ ಅಷ್ಟೇ ಸರ್ ನಾನು ಕೇಳ್ತಾರೆ, ಗಿಡ ನಾಟಿ ಮಾಡಿಸಿ ಈಗ ಆಲ್ರೆಡಿ ಬೋರ್ ಕೊರ್ಸ್ಬಿಟ್ಟಿರ್ತಾರೆ, ಒಂದ್ 3.5-4 ಇಂಚ್ ನೀರ್ ಬಂತು ಅಂತ ಅನ್ಕೊಳೋಣ ಸರ್.
ಡ್ರಿಪ್ಪು. ಹೌದು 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 ಹೌದು.
ಪೈಪ್ ಲೈನ್ ಎಲ್ಲ ಮಾಡ್ಬಿಟ್ಟಿದ್ದಾರೆ, ಆಚೆ ಬೋರಿಂದ ಆಚೆ ನೀರ್ ಬರ್ತಿದೆ.
ಹ್ಞೂ ಹ್ಞೂ ಹ್ಞೂ.
ಸೊ ಅಲ್ಲಿಂದ ಡ್ರಿಪ್ ಮಾಡಿ 1 ಎಕರೆಗೆ ಗಿಡ ನಾಟಿ ಮಾಡೋದಕ್ಕೆ ಎಷ್ಟು ಖರ್ಚಾಗ್ಬೋದು ಸರ್ ನಿಮ್ ಪ್ರಕಾರ?
ನನ್ನೊಂದು ಅಂದಾಜು ಪ್ರಕಾರ 1-1.5 ಲಕ್ಷ ರೂಪಾಯಿ ಹತ್ತತ್ರ ಖರ್ಚು ಬರುತ್ತೆ.
1, 1.5 ಅಂದ್ರೆ ಯಾವ ತರ ಸರ್?
ಹ್ಞೂ, ಒಂದು ಎಕರೆಗೆ ಡ್ರಿಪ್ಪು ಮತ್ತು ಸೊಸಿ ಗುದ್ರ ತೆಗೆದು ಎಲ್ಲ ಮಾಡಿ ಮಾಡೋದಕ್ಕೆ 1-1.5 ಲಕ್ಷ ರೂಪಾಯಿ ಖರ್ಚು ಬರುತ್ತೆ.
1 ಎಕರೆ. ಹಾಂ ಹಾಂ ಓಕೆ ಸರ್, ಒಂದು 500 ಗಿಡ ಅಂತ ಅನ್ಕೊಳ್ಳೋಣ ಸರ್.
ಹೌದು ಹೌದು ಹೌದು.
ಒಂದು 40 ರೂಪಾಯಿ ಲೆಕ್ಕಕ್ಕೆ ಒಂದು ಗಿಡ ಹಾಕೊಂಡ್ರು, 40 ರೂಪಾಯಿ ಲೆಕ್ಕಕ್ಕೆ ಇಟ್ಕೊಳ್ಳೋಣ ಸರ್ ಒಂದು ಗಿಡ 40 ರೂಪಾಯಿ ಲೆಕ್ಕಕ್ಕೆ ಒಂದು ಗಿಡ ಹಾಕೊಂಡ್ರು, ಹಾಂ, 20,000 ಆಯ್ತು ಗಿಡಕ್ಕೆ.
ಹಾಂ, ಹೌದು. ಹ್ಞೂ, 40 ರೂಪಾಯಿ, 40 ರೂಪಾಯಿ ಒಂದು ಸೊಸಿಗೆ, ಮತ್ತು ಆಳಿನ ಖರ್ಚು, ಆಳಿನ ಖರ್ಚು ಒಂದು ಗುದ್ರ ತೆಗಿಯೋಕ್ಕೆ 20-25 ರೂಪಾಯಿ ತಗೊಂತಾರೆ ಒಂದು ಗುದ್ರಕ್ಕೆ.
ಆಳಿನ ಖರ್ಚು ಒಂದು. ಓಕೆ ಸರ್, ಒಂದು ಗುದ್ರೆಗೆ ಹಾಕಿ ತೆಗಿಯೋದಕ್ಕೆಲ್ಲ 40 ರೂಪಾಯಿ ಇಟ್ಕೊಳ್ಳೋಣ ಸರ್.
40 ಪ್ಲಸ್ಸು ಅಲ್ಲ, 40 40 80 ರೂಪಾಯಿ ಆಯಿತು.
ಅದು 20, ಇದು 20, 40,000 ಆಯ್ತು. ಹೌದು, 80 ರೂಪಾಯಿ ಆಯ್ತು.
40 ರೂಪಾಯಿ ಗುದ್ರ ಇದು ಗುದ್ರ ತೆಗೆದು ಇಡೋಕ್ಕೆ 40 ರೂಪಾಯಿ ಸೊಸಿಗೆ, 80 ರೂಪಾಯಿ ಆಯಿತು.
ಹೌದು, ಸೊಸಿಗೆ 80 ರೂಪಾಯಿ ಆಯ್ತು. ಸೊ 40,000 ಆಯ್ತು.
ಮತ್ತು
ಓಕೆ, ಹಾಂ, ಡ್ರಿಪ್ಪು
ಟ್ರಾನ್ಸ್ಪೋರ್ಟು ಮತ್ತು ಡ್ರಿಪ್ಪು, ಹ್ಞೂ, ಎಲ್ಲ ಸೇರಿದ್ರೆ 1.5 ಲಕ್ಷ ರೂಪಾಯಿ ಹತ್ತತ್ರ ಒಂದು ಎಕರೆಗೆ.
1.5 ಲಕ್ಷ. ಸೊ ಇನ್ನೆಲ್ಲ 1,10,000 ಮಿಕ್ಕಿದೆಲ್ಲ ಸೇರಿ.
ಹಾಂ, ಹೌದು ಹೌದು. ಹ್ಞೂ,
ಓ, ಹತ್ತತ್ರ. ರೈತ ಮಿತ್ರ ನೋಡಿದ್ರಲ್ಲ ನಮ್ಮ ಅನುಭವಿ ರೈತರ ಮಾತು. ಸೊ ಸುಮ್ಮನೆ ಒಂದು ಅರ್ಧ ಇಂಚು 1 ಇಂಚು ನೀರ್ ಸಿಕ್ತು ಅಂತ ದಯವಿಟ್ಟು ಅಡಿಕೆ ಗಿಡ ನಾಟಿ ಮಾಡಬೇಡಿ. ಓಕೆ, ಮಿನಿಮಮ್ 3ರಿಂದ 4 ಇಂಚ್ ನೀರಿದ್ರೆ ಅಷ್ಟೇ ಅಡಿಕೆ ಗಿಡ ನಾಟಿ ಮಾಡಿ. ಯಾಕೆಂದ್ರೆ ಬೇಸಿಗೆ ಆದಾಗ ಅದು 3/4 ಇಂಚು 1 ಇಂಚು ಎಷ್ಟು ಗಿಳಿಯುತ್ತೆ ಯಾರಿಗೂ ಗೊತ್ತಿಲ್ಲ, ಅಂತರ್ಜಲ ಏನಾಗುತ್ತೆ ಅಂತ. ಸೊ ಮಿನಿಮಮ್ 3ರಿಂದ 4 ಇಂಚ್ ನೀರಿದ್ರೆ ಅಷ್ಟೇ ಅಡಿಕೆ ಗಿಡ ನಾಟಿ ಮಾಡಿ. ಸುಮ್ಮನೆ 1-1.5 ಲಕ್ಷ ಸಾಲ ಮಾಡಿ ಬೋರ್ಗೂ ಒಂದ್ 2 ಲಕ್ಷದ ಕಮ್ಮಿ ಅಂತೂ ಬೋರ್ ಆಗಲ್ಲ.
ಈಗಂತೂ ಅದು ಏನೋ ನಿಮ್ಮ ಅದೃಷ್ಟ ಅಲ್ಲ, ಅದೇನೋ ನಿಮ್ಮ ಅದೃಷ್ಟ.
5 ಲಕ್ಷ ಬೇಕು ಬೋರ್ಗೆ. ಕಮ್ಮಿ ಅಂದರೆ TC ಇಟ್ಕೊಂಡು
minimum ಒಂದು 250-300 ಅಡಿಗೆ ನೀರ್ ಸಿಕ್ಕಿದ್ರೆ ನಿಮ್ಮ ಅದೃಷ್ಟ ಅಷ್ಟಕ್ಕಾಗತ್ತೆ. 600-700 ಅಡಿ ಹೋಯ್ತು ಅಂದ್ರೆ 5 ಲಕ್ಷ ಬೇಕು ಬೋರ್ಗೆ. ಬೋರ್ಗೆ 5 ಲಕ್ಷ, ಮತ್ತೆ ಅಡಕೆ ಗಿಡ ನಾಟಿ ಮಾಡೋದಕ್ಕೆ 1.5 ಲಕ್ಷ. ಸೊ ಹತ್ತತ್ರ 6.5 ಲಕ್ಷ ಬೇಕು. ದಯವಿಟ್ಟು ಯಾರೇ ಹೊಸ ರೈತರು ಅಡಕೆ ಗಿಡ ನಾಟಿ ಮಾಡಕ್ ಮುಂಚೆ ಇದನ್ನೆಲ್ಲ ದಯವಿಟ್ಟು ಯೋಚನೆ ಮಾಡಿ ನಡಿ. ಸೊ ಈ ತರ ಒಂದಷ್ಟು ಅನುಭವ ರೈತರು ತೋಟಕ್ಕೆ ಹೋಗಿ ಅವ್ರದ್ದು ಯಾವ್ಯಾವ ರೀತಿ ಅವ್ರ ಕಷ್ಟಗಳಿದೆ ಈ ಅಡಕೆ ಗಿಡದಲ್ಲಿ ಪ್ರತಿಯೊಂದು ತಿಳ್ಕೊಂಡು ತಾಳ್ಮೆಯಿಂದ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಹೊಸದಾಗಿ.
ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.